ಸಿ ಟಿ ರವಿಯಂತಹ ಎಲುಬಿಲ್ಲದ ನಾಲಿಗೆಯ ಸಡಿಲ ಹಗುರ ಮನೋಭಾವದ ಶಾಸಕರಿಗೆ ನಿಯಂತ್ರಣವನ್ನು ಹೇರೋದಕ್ಕೆ ಕೆಲಸವನ್ನು ಮಾಡಬೇಕು, ನ್ಯಾಯವನ್ನು ದೊರಕಿಸ್ಬೇಕು ಅಂತ ಕೇಳ್ತೀವಿ.
Amith Shah ಮತ್ತು ಸಿ ಟಿ ರವಿಯವರು ಅವರು ಏನು ಹೇಳ್ತಿದ್ದಾರೆ, ಇದು ಅವರು ನಂಬಿರುವ ಸಿದ್ಧಾಂತವಾದ ಪ್ರತೀಕವಾಗಿದೆ. ಇದು.
ಅಂಬೇಡ್ಕರ್ ಅವರ ಘನತೆಗೆ ಇವತ್ತು ಗೌ ಅಗೌರವವನ್ನು ತೋರಿಸಿರುವಂಥ Amith Shah ಅವರನ್ನು ಕೂಡಲೇ ರಾಷ್ಟ್ರಪತಿಯವರು ಆ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ಅಂತ.
ಅಂಬೇಡ್ಕರ್ ಜಯಂತಿ ದಿವಸ ಅಂಬೇಡ್ಕರ್ ಅವರ ದೊಡ್ಡ ದೊಡ್ಡ ಪ್ರತಿಮೆಗಳನ್ನ ನಿಲ್ಲಿಸಿ ಅವರಿಗೆ ಅವರ ಮೇಲೆ ಹೂವಿನ ಮಳೆ ಸುರಿಸೋದ್ರಿಂದ ಅಂಬೇಡ್ಕರ್ ಅವರನ್ನ ಗೌರವಿಸಿದಾಗ ಆಗೋದಿಲ್ಲ. ಸೃಷ್ಟಿಸಿದ ಸಂವಿಧಾನ ಇವತ್ತು ಏನನ್ನ ಹೇಳ್ತಾ ಇದೆಯೋ, ಭಾರತ ಯಾವ ರೀತಿಯ ದೇಶ ಆಗ್ಬೇಕು ಅಂತ ಹೇಳ್ತಾ ಇದೆಯೋ ಅದನ್ನ ಗೌರವಿಸಿದ್ರೆ ಮಾತ್ರ ಅಂಬೇಡ್ಕರ್ ಅವ್ರನ್ನ ಗೌರವಿಸಿದ ಹಾಗೆ.
ಚಾರ್ ಸೌ ಪಾರ್ ಅಂತ ಅಂದ್ಕೊಂಡಿದ್ರಿ, ಚಾರ್ ಸೌ ಪಾರ್ ಆಗಲಿಲ್ಲ. ಒಂದು ದೇಶ ಒಂದು ಚುನಾವಣೆ ಅಂತ ಮಾಡೋಕ್ಕೋಗಿ ಅದು ಟೂ ಥರ್ಡ್ ಮೆಜಾರಿಟಿಯನ್ನು ಪಡ್ಕೊಳ್ಳಿಲ್ವಲ್ಲ. ದೇಶದ ಜನರನ್ನು ಭಾವನಾತ್ಮಕವಾಗಿ ಪಕ್ಕಕ್ಕೆ ಸರಿಸೋದಕ್ಕಾಗಿ ಈ ದಾಳವನ್ನು Amith Shah ಉರುಳಿಸಿರೋ ಅಂಥದ್ದು.
ಇನ್ನೂ ಸಹ ಸರಿಯಾಗಿ ಅರ್ಥ ಮಾಡ್ಕೊಳ್ಳದಿರುವಂತಹ ಮೂಢರು ಕೂಡ ನಮ್ಮ ಲೋಕಸಭೆಯಲ್ಲಿದ್ದಾರೆ. ಇವರು ರಾಷ್ಟ್ರವನ್ನು ಆಳ್ತೇವೆ ಅಂತ ಕೂತಿರುವಂಥವ್ರು.
ಅಂಬೇಡ್ಕರ್ ಅವರ ಘನತೆಗೆ ಇವತ್ತು ಗೌ ಅಗೌರವವನ್ನು ತೋರಿಸಿರುವಂಥ Amith Shah ಅವರನ್ನು ಕೂಡಲೇ ರಾಷ್ಟ್ರಪತಿಯವರು ಆ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕೆ ಇವತ್ತು ಈ ವಿಚಾರಗಳ ಬಗ್ಗೆ ಹೆಚ್ಚು ಅಂಬೇಡ್ಕರ್ ಬಗ್ಗೆ ಆಗಲಿ ಅಥವಾ ಸಮಾನತೆ ಬಗ್ಗೆ ಆಗಲಿ ಅಥವಾ ಸಮಾಜವಾದದ ಬಗ್ಗೆ ಆಗಲಿ ಭ್ರಾತೃತ್ವದ ಬಗ್ಗೆ ಆಗಲಿ ಇವತ್ತು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದರೆ, ಅವ್ರಿಗೆ ಇವು ಎಲ್ಲವೂ ಕೂಡ ಅವರು ವಿರೋಧ ಮಾಡಿಕೊಂಡು ಇವತ್ತು ಅಧಿಕಾರವನ್ನು ಹಿಡಿದಂಥವರು. ಮೊದಲು ಮೊದಲನೇ ಆಡಳಿತಾವಧಿಯಲ್ಲಿ ಅವರು ಇಡೀ ಸಂವಿಧಾನವನ್ನೇ ಬದಲಾವಣೆ ಮಾಡಿ ಮನುಸ್ಮೃತಿಯನ್ನು ಸಂವಿಧಾನವನ್ನು ಮಾಡಬೇಕು ಅಂತ ಹೇಳಿ ಅವರು ಪಣವನ್ನು ತಗೊ ಪಣವನ್ನು ತಗೊಂಡಿದ್ದರು. ನಂತರದಲ್ಲಿ ನಂತರ ಬಂದಾಗ ಸಂವಿಧಾನವನ್ನು ಸುಡುವಂಥ ಕೆಲಸವನ್ನು ಮಾಡಿದರು. ಈಗ ಇವತ್ತು ಅಂಬೇಡ್ಕರ್ ಅವರನ್ನು ಅವಮಾನ ಮಾಡೋದ್ರ ಮುಖಾಂತರ ಇಡೀ ಸಂವಿಧಾನಕ್ಕೆ ಇವತ್ತು ಅವಮಾನವನ್ನು ಮಾಡಿರುವಂಥ Amith Shah ಅವರನ್ನು ಕೂಡಲೇ ವಜಾ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಮಾನ್ಯ ಸಿ ಟಿ ರವಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥವರು ಇಡೀ ಮಹಿಳಾ ಕುಲಕ್ಕೆ ಅವಮಾನ ಆಗುವಂಥ ರೀತಿಯಲ್ಲಿ ಇವತ್ತು ವರ್ತನೆಯನ್ನು ತೋರಿರುವಂಥದ್ದು ಮತ್ತು ಮಾತಾಡಿರುವಂಥದ್ದು ಕೂಡ ಅದು ಖಂಡನೀಯವಾಗಿರುವಂಥದ್ದು. ಅದು ಏ ಯಾವುದೇ ಪದ ಬಳಸಿದರೂ ಕೂಡ ಅವರು ಕೂಡಲೇ ಇಡೀ ಮಹಿಳಾ ಸಮುದಾಯವನ್ನು ಕ್ಷಮೆ ಕೇಳಬೇಕು ಅಂತ ಹೇಳಿ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಅವರ ಮೇಲೆ ಕ್ರಿಮಿನಲ್ ಪ್ರಕರಣವನ್ನು ಏನು ದಾಖಲಾಗಿದೆ, ಆ ಕ್ರಿಮಿನಲ್ ಪ್ರಕರಣದಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಕಾನೂನು ಭಾಳ ಗಂಭೀರವಾದಂಥ ಈ ಒಂದು ವಿಚಾರವನ್ನು ಈ ನ್ಯಾಯಾಲಯ ಕೂಡ ಗಂಭೀರವಾಗಿ ಪರಿಗಣಿಸಿ ಇವತ್ತು ಅವ್ರಿಗೆ ಉಗ್ರ ಶಿಕ್ಷೆಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ನಾವು ಈ ದಿವಸ ಹಲವಾರು ಸಮಾನ ಮನಸ್ಕರು, ಸಂಘಟನೆಗಳು, ವ್ಯಕ್ತಿಗಳು ಹಾಗೂ ಹಲವಾರು ಮಹಿಳೆಯರು ನಾವಿಲ್ಲಿ ಸೇರಿ ಒಂದು ಘೋಷಣೆಗಳನ್ನು ಹಾಕ್ತಾ ಈ ಸರ್ಕಾರವನ್ನು ಬಡದೆಬ್ಬರಿಸ ಎಬ್ಬರಿಸ್ತಾ ಇದ್ದೀವಿ ಮತ್ತು ಪ್ರಭುತ್ವಕ್ಕೆ ನಾವೊಂದು ಕರೆ ಕೊಡ್ತಾ ಇದ್ದೇವೆ.
ಏನು ಸಂವಿಧಾನದಲ್ಲಿ ಮಹಿಳೆಯರಿಗೂ ಬದುಕುವ ಹಕ್ಕಿದೆ, ಸಮಸಮಾನ ಮನಸ್ಕರು ಬದುಕುವ ಹಕ್ಕಿದೆ, ಸಮಾನತೆಗೆ ಗೌರವ ಇದೆ ಅಂತ ಹೇಳಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯಗಳನ್ನು ಇನ್ನೂ ಸಹ ಸರಿಯಾಗಿ ಅರ್ಥ ಮಾಡ್ಕೊಳ್ಳದಿರುವಂತಹ ಮೂಢರು ಕೂಡ ನಮ್ಮ ಲೋಕಸಭೆಯಲ್ಲಿದ್ದಾರೆ. ಇವರು ರಾಷ್ಟ್ರವನ್ನು ಆಳ್ತೇವೆ ಅಂತ ಕೂತಿರುವಂಥವ್ರು. ಅದರಲ್ಲಿ ಸಹ ಅಬ್ ಅಮಿತ್ ಶಾರವರು ಹೇಳಿರುವಂತಹ ಮಾತು ಅವರ ಮನಸ್ಸಿನಲ್ಲಿ ಇವತ್ತು ಇರುವಂಥ ಮಾತು ಆತ ಹೊರ ಹಾಕಿದ್ದಾನೆ. ಅದರಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಪಾದನೆಯಲ್ಲಿರುವಂಥ ಸಂವಿಧಾನವನ್ನು ನೀವು ಹೇಳುವ ಬದಲು ದೇವರ ದೇಗುಲಗಳಿಗೆ ಹೋಗಿ ಅಂತ ಹೇಳುವಂತಹ ಮನಸ್ಥಿತಿ ಇದೆ ಅಂದರೆ ಎತ್ತಣ ಪಯಣಕ್ಕೆ ಆತ ನಮ್ಮನ್ನು ನುಗ್ತಾ ಇದ್ದಾನೆ. ಇದೆಲ್ಲವನ್ನು ನೆನೆಸ್ಕೊಂಡು ನೋಡಿದಾಗ ಖಂಡಿತ ದೇಶ ಸುಮ್ಮನೆ ಇರೋದಿಲ್ಲ, ದೇಶದ ಜನರು ಸುಮ್ಮನೆ ಇರಲ್ಲ. ಸಂವಿಧಾನ ಇರೋ ಹೊತ್ತಿಗೆನೆ, ಸಂವಿಧಾನದ ಆಶಯಗಳಿರೋದ್ರಿಂದಲೇ ನಾನಿಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ. ಒಂದು ಮಹಿಳೆಯಾಗಿ, ಮಹಿಳಾ ಹೋರಾಟಗಾರರಾಗಿ ಮತ್ತು ನಾನು ಬದುಕುಳಿದ ಮಹಿಳೆ, ಹಿಂಸೆಯಿಂದ ಬದುಕುಳಿದ ಮಹಿಳೆ ನಾನಿವತ್ತು ನಿಂತಿದ್ದೇನೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಿಕೆ ಬಯಸ್ತೇನೆ. ಇನ್ನು ಕರ್ನಾಟಕಕ್ಕೆ ಬಂದರೆ C T Ravi ಏನಿದ್ದಾರೆ, ಆತನೂ ಕೂಡ ಜನಪ್ರತಿನಿಧಿಯಾಗಿ ಸಂವಿಧಾನಾತ್ಮಕವಾಗಿ ನಾನು ಆಡಳಿತ ರೂಢನಾಗಿರ್ತೇನೆ ಅಂತ ಹೇಳಿರುವಂತಹ ವ್ಯಕ್ತಿ ಇವತ್ತು ಅದೇ ಪಡಸಾಲೆಯಲ್ಲಿ ಒಂದು ಮಹಿಳೆಯನ್ನು ತೇಜೋವಧೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಅಲ್ಲಿ ನಾವು ಆ ಪದ ಏನಿದೆ ಅದರ ಬಗ್ಗೆ ನಮ್ಮ ಪ್ರಶ್ನೆ ಅಲ್ಲ, ಮಹಿಳೆಗೆ ಸಿಕ್ಕಿರುವಂತಹ ಘನತೆಯ ಬದುಕಿನ ಬಗ್ಗೆ ಈತ ಪ್ರಶ್ನೆ ಮಾಡಿದಾನೆ. ಇದು ಹೆಣ್ಣು ಮ ಹೆಣ್ಣು ಕುಲಕ್ಕೆ ಇದು ಒಂದು ದ್ರೋಹ ಮಾಡ್ದಂಗೆ ಅಂತ ಹೇಳ್ತಾ ಆತನೂ ಕೂಡ ಈ ಕ್ಷಣದಲ್ಲೇ ಆತ ರಾಜೀನಾಮೆ ಕೊಡಬೇಕು. ಮುಂದೆಂದೂ ಕೂಡ ಆತ ಈ ಒಂದು ಸಂವಿಧಾನದ ಆಶಯಗಳನ್ನು ಎತ್ತಿಡಿಯುವಂತಹ ಲೋಕಸಭಾ ಇರ್ಬೋದು, ವಿಧಾನಸಭೆಯ ಪಡಸಾಲೆಗೆ ಹೋಗಲು ಆತ ಅನರ್ಹ ಅಂತ ಹೇಳ ಬಯಸ್ತೀವಿ. ಮತ್ತು ಈ ಥರದ ರಾಜಕೀಯ ಪ್ರತಿನಿಧಿಗಳಿಗೆ ಅವರು ರಾಜಕೀಯ ಪ್ರತಿನಿಧಿ ಅಂದ ಕೂಡಲೇ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅವರನ್ನು ಸಡಿಲಗೊಳಿಸ್ತಾ ಇರೋದು ಕೂಡ ನಾವು ಒಪ್ಪಿಕೊಳ್ಳುವಂಥದ್ದಲ್ಲ. ಹಾಗಾಗಿ ಇವತ್ತು ಹಲವಾರು ಮಹಿಳೆಯರು ಬರೀ ನಾವು ಬೆಂಗಳೂರಲ್ಲೇ ಮಾಡ್ತಾ ಇಲ್ಲ, ಬೇರೆ ಬೇರೆ ಕಡೆಯಲ್ಲೂ ಸೇರಿ ಸಮ ಸಮಾನ ಮನಸ್ಕರು ಹೋರಾಟವನ್ನು ಹತ್ತಿಕೊಂಡಿದ್ದೀವಿ. ಇದು ಮುಂದಿನ ಕ್ರಮಗಳಲ್ಲಿ ಕೂಡ ನಮ್ಮ ಹೋರಾಟ ಇರ್ತದೆ ಅಂತ ಹೇಳ ಬಯಸ್ತೀನಿ.
ಕರ್ನಾಟಕದಲ್ಲಿ ಇವತ್ತು C T Ravi ಎನ್ನುವಂಥ ಒಬ್ಬ ಬಹಳ ಕೀಳು ಮನಸ್ಥಿತಿಯ BJP ನಾಯಕನ ವಿರುದ್ಧ ಬಹಳ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ಜನಪರ ಸಂಘಟನೆಗಳು, ಎಲ್ಲ ಮಹಿಳಾ ಪರ ಸಂಘಟನೆಗಳು ಸೇರಿ ಬಹಳ ದೊಡ್ಡ ಮಟ್ಟದಲ್ಲಿ ಇದನ್ನು ವಿರೋಧಿಸ್ತಾ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳು ನಡೆದಿದ್ದಾವೆ. C T Ravi ಕರ್ನಾಟಕದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯನ್ನ ಬಹಳ ಅವಹೇಳನಕಾರಿಯಾದಂಥ ಪದ ಬಳಸಿ ತುಚ್ಛವಾದಂಥ ರೀತಿಯಲ್ಲಿ ನಿಂದಿಸಿರುವುದರ ವಿರುದ್ಧ ಮಾತ್ರ ಅಲ್ಲದೇನೆ ಅವರ ರಾಷ್ಟ್ರಮಟ್ಟದ ನಾಯಕ, ಈ ದೇಶದ ಗೃಹ ಸಚಿವ Amith Shah ಅಂಬೇಡ್ಕರ್ ಅವರ ಬಗ್ಗೆ ಕಾರ್ಕೊಂಡಿರುವಂಥ ವಿಷವನ್ನ, ದ್ವೇಷವನ್ನ ಖಂಡಿಸ್ತಾ ಕೂಡ ನಾವು ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕರ್ನಾಟಕದ ಮತ್ತು ಇಡೀ ದೇಶದ ಎಲ್ಲ ಸಂವೇದನಾಶೀಲ ಜನರು ಇದ್ರ ವಿರುದ್ಧ ಇವತ್ತು ಸಿಡಿದೆದ್ದಿದ್ದಾರೆ. ಇವರೆಲ್ಲರೂ ಕೂಡ BJP ನಾಯಕರು, BJPಯ ಸಿದ್ಧಾಂತ ಇದು ಶೋಷಿತರ ವಿರುದ್ಧ, ಮಹಿಳೆಯರ ವಿರುದ್ಧ ಅನ್ನೋದು ಜನಪರ ಸಂಘಟನೆಗಳಲ್ಲಿದ್ದಂಥವರಿಗೆ, ಸಂವಿಧಾನ ಪರವಾದಂಥ ಮನಸ್ಸುಗಳಿಗೆ ಎಲ್ಲಾ ಕಾಲಕ್ಕೂ ಗೊತ್ತಿತ್ತು. ಆದ್ರೆ ಅವರು ಅಮಾಯಕರಾಗಿದ್ದಂತಹ, ಹೊರ ಜಗತ್ತಿನ ಬಗ್ಗೆ ಹೆಚ್ಚಿನ ಮಾಹಿತಿ ಹೊಂದಿಲ್ಲದೆ ಇದ್ದಂಥ ಅನೇಕ ಸಾಮಾನ್ಯ ಜನರನ್ನ ಇಷ್ಟು ಕಾಲ ಮೋಸ ಮಾಡ್ತಾ ಬಂದಿದ್ರು. ಅಂಬೇಡ್ಕರ್ ಜಯಂತಿ ದಿವಸ ಅಂಬೇಡ್ಕರ್ ಅವರ ದೊಡ್ಡ ದೊಡ್ಡ ಪ್ರತಿಮೆಗಳನ್ನ ನಿಲ್ಲಿಸಿ ಅವರಿಗೆ ಹೂವಿನ ಹಾರ ಹಾಕೋದ್ರಿಂದ, ಅವರ ಮೇಲೆ ಹೂವಿನ ಮಳೆ ಸುರಿಸೋದ್ರಿಂದ ಅಂಬೇಡ್ಕರ್ ಅವರನ್ನ ಗೌರವಿಸಿದಾಗ ಆಗೋದಿಲ್ಲ. ಬದಲಿಗೆ ಅವರ ನಿಲುವುಗಳ ಬಗ್ಗೆ, ಅವರ ಸಿದ್ಧಾಂತದ ಬಗ್ಗೆ, ಅವರು ಸೃಷ್ಟಿಸಿದ ಸಂವಿಧಾನ ಇವತ್ತು ಏನನ್ನ ಹೇಳ್ತಾ ಇದೆಯೋ, ಭಾರತ ಯಾವ ರೀತಿಯ ದೇಶ ಆಗ್ಬೇಕು ಅಂತ ಹೇಳ್ತಾ ಇದೆಯೋ ಅದನ್ನ ಗೌರವಿಸಿದ್ರೆ ಮಾತ್ರ ಅಂಬೇಡ್ಕರ್ ಅವ್ರನ್ನ ಗೌರವಿಸಿದ ಹಾಗೆ ಅನ್ನುವಂಥದ್ದು ನಮಗ್ ಗೊತ್ತಿರುವಂತ ಸಂಗತಿ. ಅಂಬೇಡ್ಕರ್ ಅವರನ್ನು ಮುಂದಿಟ್ಟುಕೊಂಡು ಅವರ ಹಿಂದಿರುವ ಅಪಾರ ಸಂಖ್ಯೆಯ ಶೋಷಿತ ಬಂಧುಗಳನ್ನ ತಮ್ಮ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಂತ BJP ಇವತ್ತು ತನ್ನದೇ ದೊಡ್ಡ ನಾಯಕನ ಮೂಲಕ ತನ್ನ ಬಣ್ಣವನ್ನ ತಾನೇ ಕಳಚ್ಕೊಂಡಿದೆ. ಅಷ್ಟೇ ಅಲ್ಲ, ಎಂತ ಅಸಹ್ಯಕರವಾದಂಥ ಮಹಿಳಾ ವಿರೋಧಿ ಮನಸ್ಥಿತಿಯನ್ನು ಹೊಂದಿರುವಂತ ದುಷ್ಟ ಜಂತುಗಳು ಇವರ ಪಕ್ಷದಲ್ಲಿ ಇದ್ದಾರೆ ಅನ್ನೋದನ್ನು ಕೂಡ ಅವರು ತಾವಾಗೇ ಬಯಲು ಮಾಡ್ಕೊಂಡಿದ್ದಾರೆ. ಇದು ಇಂತಹ ಮೊದಲನೇ ಘಟನೆ ಅಲ್ಲ. C T Ravi Lakshmi Hebbalkar ಅವರನ್ನ ಬಹಳ ಅಸಹ್ಯಕರವಾಗಿ ನಿಂದಿಸಿದ ರೀತಿಯಲ್ಲೇನೆ ಇದಕ್ಕೆ ಹಿಂದೆ ಅನೇಕ BJP ನಾಯಕರು ಮಹಿಳೆಯರನ್ನ ಬಹಳ ಕೇವಲವಾದಂಥ ರೀತಿಯಲ್ಲಿ ಮಾತಾಡಿರುವಂತ ಉದಾಹರಣೆಗಳಿದಾವೆ. ಇವತ್ತು ಅದೆಲ್ಲವನ್ನ ಇದರ ಹಿನ್ನೆಲೆಯಾಗಿಟ್ಟುಕೊಳ್ತಾ ಈ ಎಲ್ಲರೂ ಕೂಡ ಇವರು ಸರ್ಕಾರದಲ್ಲಿರ್ಲಿಕ್ಕೆ ಅರ್ಹ ಅನರ್ಹರು, ಇವರು ಮಂತ್ರಿಗಳಾಗಿರ್ಲಿಕ್ಕೆ, ಇವರು ಒಂದು ಸಂವಿಧಾನಬದ್ಧವಾದಂಥ ಸ್ಥಾನದಲ್ಲಿರ್ಲಿಕ್ಕೆ ಅಯೋಗ್ಯರು. ಇದೇ ಕೂಡಲೇ ಇವರು ತಾವಾಗಿಯೇ ರಾಜೀನಾಮೆ ಕೊಟ್ಟು ತಮ್ಮ ಸ್ಥಾನದಿಂದ ಕೆಳಗಿಳಬೇಕು. ಗೃಹ ಸಚಿವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು Amith Shah ಕೆಳಗಿಳಬೇಕು ಮತ್ತು C T Ravi ವಿಧಾನ ಪರಿಷತ್ ಸದಸ್ಯನ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದೀವಿ ಮತ್ತು ಅದಕ್ಕಾಗಿ ಹೋರಾಟವನ್ನು ಕೂಡ ಮುಂದುವರಿಸ್ತೀವಿ.
ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅಂದರೆ ಹೌದು, ನಾವು ಅಂಬೇಡ್ಕರ್ ಅಂತ ಹೇಳ್ತೀವಿ, ಸಾವಿರ ಸಾರಿ ಹೇಳ್ತೀವಿ, ಸಾವಿರದ ನೂರು ಸಾರಿ ಹೇಳ್ತೀವಿ. ಅಂದರೆ ಅಂಬೇಡ್ಕರ್ ಕೊಟ್ಟಂತಹ ಪ್ರತಿಫಲ ಏನಿದೆ ಈ ಸಂವಿಧಾನದಲ್ಲಿ ಅಂಥ ಒಂದು ಸೂಕ್ಷ್ಮತೆಗಳನ್ನು ನಾವು ಗುರುತಿಸ್ಕೊಂಡಿದ್ದೀವಿ. ಬಹುಶಃ ನಾವು ಇವತ್ತು Amith Shah ಅಂತ ಒಬ್ಬ ಜೈಲಲ್ಲಿ ಇರಬೇಕಾದಂಥ ವ್ಯಕ್ತಿ ನಮ್ಮನ್ನು ಅಧಿಕಾರ ಕೊಟ್ಟಂಥದ್ದು, ಅವನ ಕೈಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಅದೇನಾದ್ರು ಇದೆ ಅಂದರೆ ಅದು ಸಂವಿಧಾನ. ಆ ಸಂವಿಧಾನವನ್ನು ದುರುಪಯೋಗ ಪಡಿಸ್ಕೊಂಡಂಥ ವ್ಯಕ್ತಿ ಕೈಲಿ ಮತ್ತೆ ನಾವು ಸಂವಿಧಾನವನ್ನು ಗೃಹ ಮಂತ್ರಿ ಅಂತ ನಾವು ನೋಡೋದಕ್ಕೆ ಇಚ್ಛೆ ಪಡೋದಾದರೆ ಇದಕ್ಕಿಂತ ದುರ್ದೈವ ಈ ದೇಶಕ್ಕೆ ಬೇರೆ ಯಾವುದೂ ಇಲ್ಲ. ಮಹಿಳೆಯರಿಗೆ ಒಂದು ಮಹತ್ವ ಕೊಡದೇ ಇರ್ತಕ್ಕಂಥ ಒಂದು ಸಂಸ್ಥೆ ಇದ್ದಂಥ ಆರ್ ಎಸ್ ಎಸ್ ಸಂಸ್ಥೆಯಿಂದ ಬಂದಂಥ ಈ ನೀಚರು ನಮ್ಮ ದೇಶವನ್ನು ಆಳ್ತಾ ಇದ್ದಾರೆ, ನಮ್ಮ ಪ್ರತಿನಿಧಿಗಳಾಗಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆಲ್ಲ ನಾಚಿಕೆ ಆಗಬೇಕು. ಇವತ್ತು ದೇಶ ನಿಮ್ಮ ಕೈಲಿದೆ, ಅವ್ರ ಕೈಲಲ್ಲ. ಅವರನ್ನು ನೀವು ಬದಲಾಯಿಸುವ ಶಕ್ತಿ ನೀವು ಕಂಡುಕೊಳ್ಳಿಲ್ಲ ಅಂದರೆ ಬಹುಶಃ ಈ ದೇಶದಲ್ಲಿ ನಮ್ಮ ಮಕ್ಕಳ ಭವಿಷ್ಯ ಏನಾಗ್ಬೋದು ಅಂತ ಬಹುಶಃ ಬಿಫೋರ್ ಇಂಡಿಪೆಂಡೆನ್ಸ್ ಬಾ ಸ್ವಾತಂತ್ರ್ಯ ಬರತಕ್ಕಂಥ ಮುಂಚೆ ಹೇಗಿತ್ತು ಆ ದೇಶವನ್ನು ನೀವು ನೋಡಬೇಕಾಗುತ್ತೆ. ಆ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರ್ದೇನೆ ಇರಲಿ. ಆದಷ್ಟು ಬೇಗ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ನೀಚ ಕೋಮುವಾದಿಗಳು ಮತ್ತು ಫ್ಯಾಸಿಸಮ್ ಅಂತ ಏನಿದೆ ಅವ್ರನ್ನ ನಾವು ತೊಲಗಿಸ್ಬೇಕಾಗಿದೆ. ಅದು ಮನಮೋಹನ್ ಸಿಂಗ್ ಅಂತ ಆಡಳಿತ ಇವತ್ತು ಮತ್ತೆ ನಮಗೆ ಜಾರಿಗೆ ಬರಬೇಕಾಗುತ್ತೆ ಅನ್ನೋದು ನನಗೆ ಅನಿಸುತ್ತೆ. ಏನು ಮೋದಿ ಇದ್ದಾರೆ, ಆ ಮೋದಿಯ ಕೋಮುವಾದಿ ಶಕ್ತಿಯ ನಾಯಕತ್ವ ನಮ್ಮ ದೇಶಕ್ಕೆ ಬೇಡ ಅಂತ ಹೇಳಿ ಮೋದಿ, Amith Shah ಮತ್ತು C T Ravi ಅವ್ರನ್ನ ತೊಲಗಿಸೋದು ನಮ್ಮ ಮುಖ್ಯ ಉದ್ದೇಶ.
Amith Shah ಅವರು ಅಂಬೇಡ್ಕರ್ ಅನ್ನೋದು ಈ ದೇಶದ ಜನಕ್ಕೆ ಫ್ಯಾಷನ್ ಆಗಿದೆ ಅಂತಂದರು. ಯಾಕಾಯಿತು ಫ್ಯಾಷನ್ನು? ಅಂಬೇಡ್ಕರು ದನಿ ಸತ್ತವರಿಗೆ ದನಿ ಕೊಟ್ಟವರು, ಸ್ವತಃ ದಲಿತ ದಮನಿತ ಸಮುದಾಯದಿಂದ ಬಂದವರಾಗಿ ಈ ದೇಶದ ಎಲ್ಲ ಜನರಿಗೆ ದನಿ ಕೊಡುವಂತಹ ಒಂದು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಅದ್ಭುತವಾದ ಸಂವಿಧಾನವನ್ನು ದೇಶಕ್ಕೆ ಕೊಟ್ಟಂಥವ್ರು. ಅಂತಹ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡೋದು Amith Shah ಅವರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಾಳಿಯ ಭಾಗವಾಗಿ ಬಂದಿರೋ ಅಂಥದ್ದು. ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಜಪ ಮಾಡೋದ್ರ ಬದಲು ದೇವ್ರ ಜಪ ಮಾಡಿದರೆ ಏಳು ಜನ್ಮಕ್ಕೆ ಸ್ವರ್ಗಕ್ಕೆ ಹೋಗ್ಬೋದಾಗಿತ್ತಂತೆ. ಯಾರಿಗೆ ಬೇಕಾಗಿದೆ ನಿಮ್ಮ ಸ್ವರ್ಗ? ಈ ದೇಶ ದುಡಿಯುವ ಜನ ತಮ್ಮ ಬೆವರಿನಿಂದ ಈ ದೇಶವನ್ನು ಕಟ್ತಾ ಇದ್ದಾರೆ. ಅವರಿಗೆ ಬೇಕಾದಂತಹ ಎರಡು ಹೊತ್ತಿನ ಊಟಕ್ಕೆ ಅವಕಾಶ ಬೇಕು, ದುಡಿಯುವ ಕೈಗಳಿಗೆ ಕೆಲಸ ಬೇಕು. ನಿರುದ್ಯೋಗ ಹೆಚ್ಚಾಗಿದೆ, ಬೆಲೆ ಏರಿಕೆ ಹೆಚ್ಚಾಗಿದೆ, ದೌರ್ಜನ್ಯಗಳು ಹೆಚ್ಚಾಗಿದೆ. ಮತ್ತು ನಿಮ್ಮಂತಹ ದುಷ್ಟರ ಕಾರಣದಿಂದಾಗಿ ಧಾರ್ಮಿಕ ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗಿದ್ದಾವೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತಾ ಇದ್ದಾವೆ ಅನಿಯಂತ್ರಿತವಾಗಿ. ಇವೆಲ್ಲವನ್ನು ಮರೆಮಾಚೋದಕ್ಕಾಗಿ ಆಗಾಗ ಆಗಾಗ ಭಾವನಾತ್ಮಕ ಅಂಶಗಳ ದಾಳವನ್ನು ಉರುಳಿಸುವಂತಹ Amith Shah ಅವರಿಗೆ ನಾವು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀವಿ. ನಿಮ್ಮ ಈ ಚಾಲ್ಬಾಜಿ ಬಹಳ ದಿನ ನಡೆಯಲ್ಲ. ಅದನ್ನು ಕಳೆದ ಚುನಾವಣೆಯಲ್ಲಿ ಈ ದೇಶದ ಜನ ತೋರಿಸಿದ್ದಾರೆ. ಚಾರ್ ಸೌ ಪಾರ್ ಅಂತ ಅಂದ್ಕೊಂಡಿದ್ರಿ, ಚಾರ್ ಸೌ ಪಾರ್ ಆಗಲಿಲ್ಲ. ಆ ಚಾರ್ ಸೌ ಪಾರ್ ಆಗಿಲ್ಲದೆ ಇರೋ ಕಾರಣಕ್ಕಾಗಿ ಇಡೀ ದೇಶವನ್ನು ಹಿಂದುತ್ವ ದೇಶ ಮಾಡಿಬಿಡಬೇಕು, ಏಕಚಕ್ರಾಧಿಪತಿಯಾಗಿ ಇದ್ಬಿಡಬೇಕು ಅನ್ನೋ ಥರದಲ್ಲಿ ಒಂದು ದೇಶ ಒಂದು ಚುನಾವಣೆ ಅಂತ ಮಾಡೋಕ್ಕೋಗಿ ಅದು ಟೂ ಥರ್ಡ್ ಮೆಜಾರಿಟಿಯನ್ನು ಪಡ್ಕೊಳ್ಳಿಲ್ವಲ್ಲ, ಅದರಿಂದಾಗಿ ಹತಾಶರಾಗಿ ದೇಶದ ಜನರನ್ನು ಭಾವನಾತ್ಮಕವಾಗಿ ಪಕ್ಕಕ್ಕೆ ಸರಿಸೋದಕ್ಕಾಗಿ ಈ ದಾಳವನ್ನು Amith Shah ಉರುಳಿಸಿರೋ ಅಂಥದ್ದು. ಆದರೆ ದೇಶದ ಜನ ಪೆದ್ರಲ್ಲ ಅಂತ ಅನ್ನೋದನ್ನ ಅವ್ರಿಗೆ ಹೇಳಕ್ಕೆ ಬಯಸ್ತೀವಿ. ಮತ್ತು ಅವರ ಮಾತನ್ನು ಸಮರ್ಥನೆ ಮಾಡಿದಂತಹ ಮೋದಿ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ವಿವೇಚನಾರಹಿತವಾದಂತಹ ಕೆಲಸವನ್ನು ಮಾಡಿದ್ದಾರೆ ಅಂತಲೇ ಹೇಳಲಿಕ್ಕೆ ಬಯಸ್ತೀವಿ. ಮತ್ತು Amith Shah ಅವರಿಗೆ ಗೃಹ ಸಚಿವರಾಗಿ ಮುಂದುವರಿಯೋದಕ್ಕೆ ನೈತಿಕವಾಗಿ ಅಧಿಕಾರ ಇಲ್ಲ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಇನ್ನು C T Ravi ಪರಿಷತ್ತಲ್ಲಿ ಆಡಿದಂತಹ ಮಾತಿದೆಯಲ್ಲ, ಬಳಸಿದಂತಹ ಶಬ್ದ ಇದೆಯಲ್ಲ, ಕೇವಲ ನಮ್ಮ ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಮಾತ್ರ ಮಾಡಿರುವ ಅವಮಾನ ಅಲ್ಲ ಅದು, ಇಡೀ ಮಹಿಳಾ ಕುಲಕ್ಕೆ ಮಾಡಿರುವಂತಹ ಅವಮಾನ ಅದು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಸಿ ಟಿ ರವಿ ಮೊದಲ ಬಾರಿಗಲ್ಲ ಈ ಮಾತನ್ನು ಆಡಿದ್ದು. ಕಳೆದ ಸೆಷನ್ನಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತಾಡುವಾಗಲೂ ಕೂಡ ಅತ್ಯಂತ ಕೇವಲವಾಗಿ ಮಹಿಳೆಯರನ್ನು ಸಂಬೋಧಿಸುವಂತಹ ನಿತ್ಯ ಸುಮಂಗಲಿ ಎನ್ನುವ ಮಾತನ್ನು ಶಬ್ದವನ್ನು ಕೂಡ ಬಳಸಿದ್ದಾರೆ. ಅಂದರೆ ಅವರಿಗೆ ಕಾಯ ವಾಚ ಮನಸ್ಸ ಹೆಣ್ಣು ಮಕ್ಕಳ ಬಗ್ಗೆ ಇರೋದು ಈ ಥರದ ಒಂದು ಕೀಳು ಮನೋಭಾವ ಆಗಿರುವ ಕಾರಣಕ್ಕಾಗಿ ಸುಲಭವಾಗಿ ಎಲ್ಲಿ ಯಾವಾಗ ಯಾವ ಕಾರಣಕ್ಕೆ ಬೇಕಾದರೂ ಕೂಡ ಮಹಿಳೆಯರನ್ನು ಹೀಗಳೆದು ಮಾತಾಡುವಂಥದ್ದಿದೆಯಲ್ಲ, ಇದು ಅತ್ಯಂತ ಖಂಡನೀಯ. ಜೊತೆಗೆ ಅಂತಹ ಒಂದು ಗಲಾಟೆ ಮೊನ್ನೆ ನಡೆದಾಗ ಆ ನಂತರ ಖಾಸಗಿ ಚಾನಲ್ಗಳಲ್ಲಿ ಈಗಲೂ ಕೂಡ ಲಭ್ಯ ಇದೆ ಅವ್ರು ಆಡ್ತಾ ಇರುವ ಮಾತು ಕೇಳ ಅಂಥದ್ದು. ಆದರೆ ವಿಧಾನ ಪರಿಷತ್ತಿನ ವಿಡಿಯೋ ಆಡಿಯೋಗಳು ಮ್ಯೂಟ್ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಮತ್ತು ಇವತ್ತು ವಿಧಾನ ಪರಿಷತ್ತಿನ ಅಧ್ಯಕ್ಷರು ಆ ಒಂದು ಹೇಳಿಕೆಯನ್ನು ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೆ. ಅವ್ರು ಹಾಗೆ ಹೇಳಿದ್ದೆ ನಿಜ ಆಗಿದ್ದರೆ ಅವರಿಂದ ಕೆಲವು ಕ್ಲಾರಿಫಿಕೇಷನನ್ನು ಈ ದೇಶದ ಪ್ರಜೆಯಾಗಿ ನಾನು ಕೇಳೋದಕ್ಕೆ ಬಯಸ್ತೀನಿ. ಸದನವನ್ನು ಮುಂದೂಡಿದ ನಂತರ ಗದ್ದಲ ನಡೀತು. ಹಾಗಾಗಿ ನಾನು ಹುಡುಕಿದಾಗ ಅಂತಹ ಆಕ್ಷೇಪಾರ್ಹವಾದಂತಹ ಅಂಶಗಳಿರುವಂತಹ ದಾಖಲೆಗಳು ನಮ್ಮಲ್ಲಿ ಸಿಗ್ತಾ ಇಲ್ಲ ಅನ್ನುವಂತಹ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗಾದರೆ ಖಾಸಗಿ ಚಾನಲ್ಗಳಿಗೆ ವಿಧಾನ ಪರಿಷತ್ತಿನ ಆ ವಿದ್ಯುನ್ಮಾನದ ಮೂಲಕವೇ ತಾನೇ ಸಿಕ್ಕ ಅಂಥದ್ದು ಆಕ್ಸೆಸ್ಸು ಚಾನಲ್ಗಳಲ್ಲಿ ರನ್ ಮಾಡೋದಕ್ಕೆ. ಹಾಗಾಗಿ ಯಾವುದಾದರೂ ಒಂದು ವಿಧಾನವನ್ನು ಬಳಸಿ ಕಾನೂನಾತ್ಮಕವಾಗಿಯೇ ಖಾಸಗಿ ಚಾನಲ್ಗಳಲ್ಲಿ ಸಿಗುವಂತಹ ಫುಟೇಜ್ಗಳನ್ನು ತಗೊಂಡು ಸರಿಯಾದ ರೀತಿಯಾದಂತಹ ಒಂದು ತನಿಖೆಯನ್ನು ನಡೆಸಿ ಸಿ ಟಿ ರವಿಯಂತಹ ಎಲುಬಿಲ್ಲದ ನಾಲಿಗೆಯ ಸಡಿಲ ಹಗುರ ಮನೋಭಾವದ ಶಾಸಕರಿಗೆ ನಿಯಂತ್ರಣವನ್ನು ಹೇರೋದಕ್ಕೆ ಕೆಲಸವನ್ನು ಮಾಡಬೇಕು, ನ್ಯಾಯವನ್ನು ದೊರಕಿಸ್ಬೇಕು ಅಂತ ಕೇಳ್ತೀವಿ. ಮತ್ತು ಸಿ ಟಿ ರವಿ ಅಂತವರು ಕಾನೂನು ಹೈಕೋರ್ಟು ಅವರಿಗೆ ಯಾವ ಕಾರಣಕ್ಕೂ ಜಾಮೀನು ಕೊಟ್ಟಿರಬಹುದು, ಗೊತ್ತಿಲ್ಲ, ಅದು ಹೈಕೋರ್ಟಿನ ವಿವೇಚನೆಗೆ ಬಿಟ್ಟಿರೋ ಅಂಥದ್ದು. ಆದರೆ ನಾವು ಹೇಳ್ತೀವಿ ಸರ್ಕಾರಕ್ಕೆ ಪ್ರಾಸಿಕ್ಯೂಷನ್ನಿನ ಮೂಲಕ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೂಲಕ ಅವರ ಜಾಮೀನನ್ನು ರದ್ದು ಮಾಡೋದಕ್ಕೆ ಮತ್ತೆ ಅಪೀಲ್ ಮಾಡಬೇಕು ಅಂತ ಹೇಳೋದಕ್ಕೆ ಬಯಸ್ತೀವಿ ನಾವು.
ಸಂವಿಧಾನ ಈ ದೇಶದ ಪರಮೋಚ್ಚವಾಗಿರುವಂಥ ಇದು, ಅದನ್ನು ಅವಮಾನ ಮಾಡುವಂಥ ವಿಚಾರ. ಅದರಲ್ಲೂ ಪಾರ್ಲಿಮೆಂಟ್ನಲ್ಲಿ, ದೇಶದಲ್ಲಿ ನಮ್ಮ ಪಾರ್ಲಿಮೆಂಟ್ ಏನಿದೆಯೋ ಆ ಪಾರ್ಲಿಮೆಂಟಲ್ಲಿ ಕೂತ್ಕೊಂಡು ಈ ರೀತಿ ಮಾತಾಡ್ತಿರೋದ ವ್ಯಕ್ತಿ ಈ ಥರ ಮಾತಾಡ್ತಾರೆ ಅಂತಂದರೆ ಇದನ್ನು ಏನು ಸೂಚಿಸುತ್ತೆ ಇದು? ಈ ದೇಶದ ಲಕ್ಷಾಂತರ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಅವಮಾನಿತರು ಜ ಸಮುದಾಯ ಇದ್ದಾವೆ. ಆ ಜನರ ನಂಬಿಕೆ ಆಗಿರುವಂಥ ಅಂಬೇಡ್ಕರ್ ಬಗ್ಗೆ ಈ ರೀತಿ ಮಾತಾಡುವಂಥದ್ದು ನಾವ್ಯಾರೂ ಸಹಿಸೋದಿಲ್ಲ. ಇದು ಅವರು ಒಂದು ನಾಗರಿಕ ಸಮಾಜದ ದೃಷ್ಟಿಕೋನದಿಟ್ಟು ಅವ್ರು ಮಾಡ್ತಿಲ್ಲ, ಅವರು ಅನಾಗರಿಕ ಅನಾಗರಿಕ ರೀತಿಯಲ್ಲಿ ವರ್ತನೆ ಮಾಡಿದ್ದಾರೆ. ಇದನ್ನು ನಾವು ಯಾವುದೇ ಕಾರಣಕ್ಕೂ ಅದು ಸಹಿಸಬೇಕಾಗಿಲ್ಲ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಇದೇ ಸಂದರ್ಭದಲ್ಲಿ C T Ravi ಅಂತ ವ್ಯಕ್ತಿ, ಒಂದು ವಿಧಾನ ಪರಿಷತ್ನ ಸದಸ್ಯರಾಗಿರುವಂಥ ವ್ಯಕ್ತಿ, ಜವಾಬ್ದಾರಿಯುತವಾಗಿ ನಡ್ಕೊಳ್ಳದೆ ಮಹಿಳೆ ಬಗ್ಗೆ ಅವಮಾನ ಮಾಡಿರುವಂಥದ್ದು, ಮಹಿಳೆಯನ್ನು ಆ ರೀತಿ ಕರೆಯುವಂಥದ್ದು, ಅವಾಚ್ಯ ಶಬ್ದಗಳನ್ನು ಕರೆದಿರುವಂಥ ಏನಿದೆ ಇದು ಭಾಳ ಅತ್ಯಂತ ಖಂಡನೀಯ. ಇದು ಇದು ಇವರು Amith Shah ಮತ್ತು ಸಿ ಟಿ ರವಿಯವರು ಅವರು ಏನು ಹೇಳ್ತಿದ್ದಾರೆ, ಇದು ಅವರು ನಂಬಿರುವ ಸಿದ್ಧಾಂತವಾದ ಪ್ರತೀಕವಾಗಿದೆ. ಇದು BJP ಮತ್ತು ಮನುವಾದದ ಸಿದ್ಧಾಂತ ಏನಿದೆಯೋ ಆ ಸಿದ್ಧಾಂತದ ತಿರುಳನ್ನೇ ಅವರು ಹೇಳ್ತಿದ್ದಾರೆ. ಹಂಗಾಗಿ ದೇಶದ ಜನ ಈ ಈ ಪಕ್ಷವನ್ನು, ಈ ಸಿದ್ಧಾಂತವನ್ನು, ಈ ವ್ಯಕ್ತಿಗಳ ಇರುವಂಥ ಆಲೋಚನೆ ಇದನ್ನು ಸೋಲಿಸಬೇಕಾಗಿದೆ ಮತ್ತು ದೇಶಾದ್ಯಂತ ಪ್ರತಿಭಟನೆಯನ್ನು ಮಾಡಿ ಇವರು ಇವರು ಅಧಿಕಾರದಲ್ಲಿ ಇರಲೇಬಾರದು ಮತ್ತು Amith Shah ಮೊಟ್ಟ ಮೊದಲು ರಾಜೀನಾಮೆ ಕೊಟ್ಟು ಹೊರಬರಬೇಕು ಅಂತೇಳಿ ಯಾವುದೇ ಕಾರಣಕ್ಕೂ ನೈತಿಕತೆ ಇಟ್ಕೊಂಡಲ್ಲಿ ಗೃಹ ಮಂತ್ರಿಯಾಗಿರಲಿಕ್ಕೆ ನಾ ನಾಲಾಯಕ್ ಅದು ಇರಬಾರ್ದು ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.